ಒಂದು ಜಯ ಸಿಕ್ಕಿದೆ ಅಂತಲೇ ಭಾವಿಸ್ತಾ, ನಮಗೊಂದು ಸಂತೋಷದ ಸುದ್ದಿ ಇದು. ಹಾಗಾಗಿ ನಮ್ಮ ಹಿಂದುಳಿದ ವರ್ಗಗಳ ಇನ್ನಷ್ಟು
ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ ವಿತ್ your designation.
ಒಳ ಮೀಸಲಾತಿ ಜಾರಿ ಸರ್ಕಾರಕ್ಕೆ ಅಭಿನಂದನೆ. ಕಾಂಗ್ರೇಸ್ ಪಕ್ಷದ ಪರಿಶಿಷ್ಟ ಜಾತಿ ವಿಭಾಗದಿಂದ ಸುದ್ದಿಗೋಷ್ಠಿ. ಕಳೆದ 35 ವರ್ಷಗಳಿಂದ ಹೋರಾಟ ನಡೆಸಿದ ಪ್ರತಿಫಲ ಕಡೆಗೂ ಒಳ ಮೀಸಲಾತಿ ಜಾರಿಗೆ ಬಂದಿದೆ ಅಂತ ಎಡಬಲ ಎರಡು ಜಾತಿಗಳಿಗೂ ಸಮಾನ ಅವಕಾಶ ನೀಡಿದ್ದಾರೆ. ಇದರ ಜೊತೆಗೆ ಸುಮಾರು 5 ಲಕ್ಷ ಜನರಿರುವ ಅಲೆಮಾರಿ ಜನಾಂಗಕ್ಕೂ 5% ಮೀಸಲಾತಿ ಘೋಷಿಸಿದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಿಎಂ ಸಿದ್ದರಾಮಯ್ಯ, ಸಚಿವರಾದ ಕೆಎಚ್ ಮುನಿಯಪ್ಪ, ಮಹದೇವಪ್ಪ, ಪರಮೇಶ್ವರ್ಗೆ ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಪಕ್ಷದ ಎಸ್ಸಿ ಮುಖಂಡ ಟಿ ನಾರಾಯಣಸ್ವಾಮಿ ಅಭಿನಂದನೆ ಸಲ್ಲಿಸಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕಾಂಗ್ರೆಸ್ ಪಕ್ಷದ ಎಸ್ಸಿ ವಿಭಾಗದ ಮುಖಂಡರು ಸುದ್ದಿಗೋಷ್ಠಿ ಹಮ್ಮಿಕೊಂಡಿದ್ದರು. ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಗುಡಿಹಳ್ಳಿ ಟಿ ನಾರಾಯಣಸ್ವಾಮಿ,
ನಮ್ಮ ಎಡಗೈ ಸಮುದಾಯ ಪ್ರವರ್ಗ 1 ಅಂತೇಳಿ ಒಂದು ತೀರ್ಮಾನ ಮಾಡಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ವಿಶೇಷವಾಗಿ ಈ ಪ್ರವರ್ಗ 1 ಅಂತಕ್ಕಂಥದ್ದು ಎಡಗೈ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಇದರ ಮಾನದಂಡಗಳನ್ನ ಇಟ್ಕೊಂಡು ಪರಿಶಿಷ್ಟ ಜಾತಿಯಲ್ಲಿ 6%, ಬಲಗೈಗೆ 6%, ಎಡಗೈಗೆ 6% ಮತ್ತು ಇನ್ನುಳಿದ ಜಾತಿಗಳಿಗೆ 5%ನ್ನು ವಿಶೇಷವಾಗಿ ಘೋಷಣೆ ಮಾಡ್ತಾರೆ. ನಾವು ಹೇಳೋದನ್ನಿಷ್ಟೇ, ಈ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ 6, 6, 5 ಈ ಮಾನದಂಡಗಳು ಏನು ಪ್ರಕಟ ಮಾಡಿದೆ, ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಅದರ ಜೊತೆಗೆ ಸುಮಾರು 35 ವರ್ಷಗಳಿಂದ, ಎಸ್ಪೆಷಲಿ ನನಗೆ ಗೊತ್ತಿರೋ ಮಟ್ಟಿಗೆ ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದೆ, ಆಗಲಿಂದ ಈ ಹೋರಾಟ ನಡೀತಾನೆ ಇದೆ. 35 ವರ್ಷಗಳಿಂದ ಒಂದಲ್ಲ ಒಂದು ರೀತಿ ಪುಟಕೋಸಿ ಚಳವಳಿ ಆಗಿರ್ಬೋದು, ಸೈಕಲ್ ಜಾಥಾ ಆಗಿರ್ಬೋದು, ಆಮೇಲೆ ಅರೆಬೆತ್ತಲೆ ಮೆರವಣಿಗೆ ಆಗಿರ್ಬೋದು, ನಮ್ಮ ನಾಲ್ಕು
ಕಳೆದ 35 ವರ್ಷಗಳಿಂದ ಒಳ ಮೀಸಲಾತಿಗಾಗಿ ವಿವಿಧ ರೀತಿಯ ಹೋರಾಟ ಮಾಡಲಾಗಿತ್ತು. ತೆಲಂಗಾಣ ಮಾದರಿಯಲ್ಲಿ ನಮಗೂ ಮೀಸಲಾತಿ ನೀಡುವಂತೆ ಒತ್ತಾಯಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ಸಹ ಮೀಸಲಾತಿ ಜಾರಿ ಮಾಡುವಂತೆ ಸರ್ಕಾರಗಳಿಗೆ ಸೂಚಿಸಿತ್ತು. ಇದರ ಜೊತೆಗೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಮೀಸಲಾತಿ ಜಾರಿಗೆ ತರುವುದಾಗಿ ಸಿದ್ದರಾಮಯ್ಯ ಭರವಸೆ ನೀಡಿದರು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿ ಸಮೀಕ್ಷೆಗೆ ಶೇಕಡ 1ನ್ನ ಹೆಚ್ಚುವರಿ ಮಾಡಿ ಎಡ ಹಾಗೂ ಬಲಗೈ ಜಾತಿಗಳಿಗೂ ಸಮಾನವಾಗಿ ಜಾರಿ ಮಾಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಜನಾಂಗದ ಮಕ್ಕಳ ವಿದ್ಯಾಭ್ಯಾಸ, ಉದ್ಯೋಗಕ್ಕೆ ಹೆಚ್ಚು ಅನುಕೂಲ ಸಿಗ್ತದೆ. ಅಂಬೇಡ್ಕರ್ ಆಶಯವು ಈಡೇರಿದಂತಾಗ್ತದೆ. ಕ್ಯಾಬಿನೆಟ್ ತೀರ್ಮಾನವನ್ನು ಗೆಜೆಟ್ ನೋಟಿಫಿಕೇಶನ್ನಲ್ಲಿ ಪ್ರಕಟಿಸಬೇಕು ಅಂತ ಒತ್ತಾಯಿಸಿ
ಅಂತಕ್ಕಂಥ ಸರ್ಕಾರಕ್ಕೆ ಒಂದಲ್ಲ ಒಂದು ರೀತಿ ಏನು ನಾವು ಸುದ್ದಿ ಮಾಧ್ಯಮ ಏನಿದ್ವಿ, ನಮ್ಮ ತಮಟೆ ಸದ್ದು, ಆ ತಮಟೆ ಸದ್ದು ಬಾರಿಸೋದ್ರ ಮುಖಾಂತರ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಾಗಿರ್ಬೋದು, ಚಳಿಗಾಲದ ಅಧಿವೇಶನಗಳಾಗಿರ್ಬೋದು, ಬೆಳಗಾಮಲ್ಲಾಗಿರ್ಬೋದು, ಬೆಂಗಳೂರಲ್ಲಾಗಿರ್ಬೋದು, ಹೈದರಾಬಾದ್ ಆಗಿ ಇಡೀ ದೇಶಾದ್ಯಂತ ಎಲ್ಲೆಲ್ಲಿ ಹೋರಾಟಗಳು ನಡೀತಾ ಇತ್ತು ಅಂಥ ಕಡೆಲ್ಲ ನಾವು ನಮ್ಮ ಹಿರಿಯರು ಭಾಗವಹಿಸ್ತಾ ಇದ್ರು. ಎಷ್ಟೋ ಹೋರಾಟಗಳಲ್ಲಿ ಅಪಘಾತಕ್ಕೀಡಾಗಿ ನಮ್ಮ ಹಿರಿಯರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅವ್ರಿಗೂ ಸಹ ಏನೀಗ 6, 6, 5 ಜನ ಇದೆ, ಈ ಪರ್ಸೆಂಟೇಜು ನಮ್ಮ ಹಿರಿಯರು ಏನಿದೆ ಹೋರಾಟಗಾರರು, ಅವ್ರಿಗೂ ಈ ಸಂದರ್ಭ ನಾವು ಅರ್ಪಣೆ ಮಾಡಲಿಕ್ಕೆ ನಾವು ಬಯಸ್ತೇವೆ. ಮತ್ತು ಈ ನಾಗಮೋಹನ್ ದಾಸ್ ವರದಿಯಲ್ಲಿ ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂಥ ಮಹದೇವಪ್ಪನ ಆಗಿರ್ಬೋದು, ನಮ್ಮ ಹಿರಿಯ ನಮ್ಮ ಸಮಾಜ ಸಚಿವರಾಗಿರ್ತಕ್ಕ ಕೆ.ಎಚ್. ಮುನಿಯಪ್ಪನವರಾಗಿರ್ಬೋದು, ನಮ್ಮ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಆಗಿರ್ಬೋದು, ಆಮೇಲೆ ನಮ್ಮ ಪ್ರಿಯಾಂಕ್ ಖರ್ಗೆ ಸರ್ ಆಗಿರ್ಬೋದು, ಇವರೆಲ್ಲ ಒಟ್ಟಾರೆಯಾಗಿ ಆರ್.ವಿ. ತಿಮ್ಮಾಪುರ ಆಗಿರ್ಬೋದು, ಇವರೆಲ್ಲ ಒಟ್ಟಾರೆಯಾಗಿ ಚರ್ಚೆ ಮಾಡಿ ಸಾಕಷ್ಟು ಈ ನಡುವೆ ಲಾಸ್ಟ್ ಒಂದು 15 ಡೇಸಿಂದ ಈ ಆಯೋಗ ವಿಚಾರಕ್ಕೆ ಬಂದಾಗ ರಾತ್ರಿ 11 ಗಂಟೆ, 12 ಗಂಟೆ ಸರ್ಕಾರದ ಮುಂದಿರ್ತಕ್ಕಂಥ ಸವಾಲುಗಳಿಗೆ ನಾವು ಯಾವ ರೀತಿ ಪ್ರೀತಿ ವಿಶ್ವಾಸವಾಗಿ ಇತರ ಸಮುದಾಯಗಳಿಗೆ ಹೋಗಬೇಕು ಅನ್ನೋ ವಿಚಾರದಲ್ಲಿ ಒಂದು ಐದಾರು ಸಭೆಗಳನ್ನು ಅವರು ಸಹ ಮಾಡಿದರು. ಯಶಸ್ವಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನು ಮನವೊಲಿಸಿ
ಕೊನೆಗೂ ಮೀಸಲಾತಿ ಜಾರಿಗೆ ತಂದ ಸಿಎಂ ಸಿದ್ದರಾಮಯ್ಯ, ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಕೆಎಚ್ ಮುನಿಯಪ್ಪ ಹಾಗೂ ಎಸ್ಸಿ ಜನಾಂಗದ ಎಲ್ಲ ಸಚಿವರಿಗೂ ಅಭಿನಂದನೆ ಸಲ್ಲಿಸಿದರು. ಈ ವೇಳೆ ನಾಯಕನಹಳ್ಳಿ ಕೃಷ್ಣ, ನಗರಸಭಾ ಸದಸ್ಯೆ ಅಣ್ಣಮ್ಮ, ನಗರಾಭಿವೃದ್ಧಿ ಪ್ರಾಧಿಕಾರದ ನಿರ್ದೇಶಕಿ ನಾರಾಯಣಮ್ಮ, ಮಂಚನಬೆಲೆ ಮುನಿಕೃಷ್ಣ, ಪರಿಶಿಷ್ಟ ಜಾತಿ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ವೆಂಕಟಲಕ್ಷ್ಮಮ್ಮ ಇತರರು ಹಾಜರಿದ್ದರು.
ಈ ಸಮ ಸಮಾಜವನ್ನು ಕಟ್ಟಲಿಕ್ಕೆ ಏನೆಲ್ಲ ಆಗಬೇಕಂದ್ರೆ, ಈ ಅಸ್ಪೃಶ್ಯ ಜಾತಿಗಳಲ್ಲಿ ಬಹಳ ನೊಂದಿರ್ತಕ್ಕಂಥ ಸಮುದಾಯ ಮಾದಿಗ ಸಮಾಜ ಅಂತ ತಿಳ್ಕೊಂಡು ಈ ನಾವು ಅಂದ್ಕೊಂಡಿದ್ದೇನೆಂದರೆ ಇನ್ನೂ 1% ನಮ್ಗೆ ಜಾಸ್ತಿ ಆಗಬೇಕಾಗಿತ್ತು. ಬಟ್ ನಮ್ಮ ನಿರಂತರವಾಗಿ ಹೋರಾಟ ಇದ್ದೇ ಇರ್ತದೆ. ಆದರೆ ಸರ್ಕಾರ ನಮ್ಮ ಹೋರಾಟಗಳನ್ನು ಪರಿಗಣನೆ ಮಾಡಿ, ನಮ್ಮ ಸರ್ಕಾರ ನಮಗೇನು ನುಡಿದಂತೆ ನಾವು ಇಂಟರ್ನಲ್ ರಿಸರ್ವೇಷನ್ ಜಾರಿ ಮಾಡ್ತೀವಿ, ಇಂಟರ್ನಲ್ ರಿಸರ್ವೇಷನ್ ಜಾರಿ ಮಾಡಿ ಅಂತ ನಮ್ಮ ಮಾತು ಕೊಟ್ಟಿದ್ದರು. ಆ ಮಾತನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಮ ಹಿರಿಯ ಸಚಿವರಾಗಿರ್ತ ಕೆ.ಎಚ್. ಮುನಿಯಪ್ಪನವರು ಮತ್ತು ನಮ್ಮ ಮಾಜಿ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಎಚ್. ಆಂಜನೇಯ ಅವರು ಮತ್ತು ಮಾಜಿ ಚಿತ್ರದುರ್ಗ MP ಆಗಿರ್ಬೋದು, ಚಂದ್ರಪ್ಪನವರಾಗಿರ್ಬೋದು, ಅನೇಕ ಹಿರಿಯ ಸಮಾಜದ ಹಿರಿಯ ನಾಯಕರು ಈ ವಿಚಾರವಾಗಿ ಸಾಕಷ್ಟು ಚರ್ಚೆಗಳನ್ನು ಮಾಡಿ ಇತರ ಮಂತ್ರಿಗಳ ಜೊತೆ ಪ್ರೀತಿ ವಿಶ್ವಾಸವಾಗಿ ನಾವೆಲ್ಲ ಬದುಕಬೇಕಾದ್ರೆ ನಾವಿರೋದ್ರಲ್ಲಿ ಹಂಚ್ಕೊಂಡು ತಿನ್ನೋಣ, ಹಂಚ್ಕೊಂಡು ಬಾಳೋಣ ಅನ್ನೋ ಭಾವೈಕ್ಯತೆಯ ಸಂದೇಶವನ್ನು ರವಾನೆ ಮಾಡಲಿಕ್ಕೆ ಮೊನ್ನೆ ಮಾನ್ಯ ಸಿದ್ದರಾಮಯ್ಯನವರು ಮನವೊಲಿಸಿ ಈ 6, 6, 5 ಏನು ನಮ್ಗೆ ಕೊಟ್ಟಿದ್ದಾರೆ, ಅದಕ್ಕೆ ನಾವು ಸ್ವಾಗತವನ್ನು ಕೋರ್ತಾ ಈ ಅನುಪಾತದಲ್ಲಿ. ಹಾಗೆಯೇ ಇನ್ನೇನು 6, 6 ನಮ್ಮ ಅಧಿವೇಶನದ ಏನು ಹೇಳಿದ್ದಾರೆ, ಅದು ಯಥಾವತ್ತಾಗಿ ಸಿದ್ದರಾಮಯ್ಯನವರು ಹೇಳಿರ್ತಕ್ಕಂಥ ಹೇಳಿಕೆಗೆ ಅಧಿವೇಶನದಲ್ಲಿ ನೀವೇನು ಹೇಳಿದ್ದೀರಿ, ಅದನ್ನು ಯಥಾವತ್ತಾಗಿ ಜಾರಿ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಪರವಾಗಿ ಅನೇಕ ಹೋರಾಟಗಾರರು ಕೆಲಸ ಮಾಡಿರ್ತಕ್ಕಂಥವ್ರೆ, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತಾ.
ಒಂದು ಜಯ ಸಿಕ್ಕಿದೆ ಅಂತಲೇ ಭಾವಿಸ್ತಾ, ನಮಗೊಂದು ಸಂತೋಷದ ಸುದ್ದಿ ಇದು. ಹಾಗಾಗಿ ನಮ್ಮ ಹಿಂದುಳಿದ ವರ್ಗಗಳ ಇನ್ನಷ್ಟು
ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ ವಿತ್ your designation.
Sir, ಹೆಸರು, ಡಿಸಿಗ್ನೇಷನ್.